ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರೆಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ. ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರೆಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ.
ಇವತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಗ್ಗೆಯಿಂದ ಹೋಮ ಹವನಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳ ಭಕ್ತಾದಿಗಳು ಭಾಗವಹಿಸಿದರು. ಆದ್ದರಿಂದ ತುಂಬ ಜನ ತುಂಬ ಸಂತೋಷವಾಗಿ ಹೋಮ ಹವನಗಳೆಲ್ಲ ಮಾಡಿದ್ದಾರೆ. ಮತ್ತು ಮಹಾರುದ್ರಾಭಿಷೇಕವನ್ನು ಏರ್ಪಡಿಸಿದ್ದು ಮುನೇಶ್ವರಂಗೆ ಮಹಾರುದ್ರಾಭಿಷೇಕ ಬೆಳಗಿನ ಜಾವ ನಾಲ್ಕು ಮೂವತ್ತರಿಂದನೇ ಬ್ರಾಹ್ಮಣಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಮಹಾರುದ್ರಾಭಿಷೇಕ ಮುಗೀತು. ಆಮೇಲೆ ನವಗ್ರಹ ಶಾಂತಿ, ಗಣಹೋಮ ಮತ್ತು ಮಹಾಮೃತ್ಯುಂಜಯ ಹೋಮ, ಮಹಾ ಅಘೋರ ರುದ್ರ ಹೋಮ ಇತ್ಯಾದಿ ಪೂಜೆ ಹೋಮಗಳನ್ನೆಲ್ಲ ನೆರವೇರಿಸಿ ಇವ ಇಂದು ಸಂಜೆ ಆರು ಮೂವತ್ತರಿಂದ ಪಂಚಲೋಹ ಪ್ರತಿಷ್ಠಾಪಿಸಿದ ಪಂಚಲೋಹ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ತಮ್ಮ ತಾವೇ ಭಕ್ತಾದಿಗಳು ಅವರಿಗೋಸ್ಕರ ಮಾಡಿರುವಂಥದ್ದು. ತಾವೇ ಬಂದು ತಮ್ಮ ಕೈಯಾರ ತಮ್ಮ ಇಚ್ಛೆಯಂತೆ ಸದರಿ ಸಾಲಿನಲ್ಲಿ ನಿಂತು ಎಲ್ಲರೂ ಕ್ಷೀರಾಭಿಷೇಕ ಮಾಡುವ ಅವಕಾಶವಿರುತ್ತದೆ. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮುನೇಶ್ವರ ಸ್ವಾಮಿಗೆ ಕೃಪೆ ಆಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ಇಲ್ಲಿನ ಇವತ್ತು ಈ ಕಾರ್ಯಕ್ರಮ ನಡಿಬೇಕಾದ್ರೆ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಮತ್ತು ಬಿ ಎಚ್ ಎಲ್ ಕಾಲೋನಿ, ನವನಂದಿನಿ ಉದ್ಯಾನವನ ಮತ್ತು ನಮ್ಮ ರಾಜಕೀಯ ಮುಖಂಡರುಗಳು ಮುಖಾಂತರನೇ ಇದೆಲ್ಲ ಪೂಜಾ ಕಾರ್ಯಕ್ರಮಗಳು, ಅನ್ನದಾನವು ನೆರವೇರುತ್ತಿದೆ. ಇದೇ ರೀತಿ ಹೆಚ್ಚಿನ ಸಹಕಾರ ಕೊಟ್ಟು ಈ ಸನ್ನಿಧಾನ ಅಭಿವೃದ್ಧಿಗಾಗಿ ಎಲ್ಲರನ್ನೂ ಕೇಳಿಕೊಳ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಕೈಲಾದ ಸಹಾಯವನ್ನು ಮಾಡಿ ಮುನೇಶ್ವರ ಸ್ವಾಮಿ ಸನ್ನಿಧಾನ ಅಭಿವೃದ್ಧಿ ಆಗಲೆಂದು ತಮ್ಮಲ್ಲಿ ನಾಡಿನ ಜನತೆಗೆ ಹಾರೈಸುತ್ತಾ ಎಲ್ಲರಿಗೂ ಆ ಶಿವನು ಒಳ್ಳೆಯದನ್ನು ಮಾಡಲಿ ಎಂದು ಕೇಳಿಕೊಳ್ತೇನೆ.
ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯನ ಕೋರ್ತಾ, ಭಗವಂತ ನನ್ನ ಕ್ಷೇತ್ರ ಜನ, ನಾಡಿನ ಜನತೆಗೆ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಈಗಾಗಲೇ ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿ ಮಾಡಿದ್ದೀರಾ. ಜೀರ್ಣೋದ್ಧಾರ ದೇವಸ್ಥಾನ ವಿಚಾರವಾಗಿ ಕೇಳ್ಬಂದಿದೆ. ದೇವಸ್ಥಾನಕ್ಕೆ
ಅದನ್ನು ಹಂತ ಹಂತವಾಗಿ ಎಲ್ಲಿ ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನು ಮಾಡ್ಕೊಂಬರ್ತಾ ಇದೆ. ಕಂಠೀರವ ನಗರದಲ್ಲಿ ನಡೀತಾ ಇದೆ, ವೃಷಭಾವತಿ ನಗರದಲ್ಲಿ ನಡೀತಾ ಇದೆ. ಒಂದು ಎಂಟತ್ತು ದೇವಸ್ಥಾನ ಭಾಗಶಃ ಮುಗಿದಿದೆ, ಮುಗಿದಿರ್ತಕ್ಕಂಥ ದೇವಸ್ಥಾನಗಳಿವೆ. ಕೆಲವು ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಓಪನ್ ಆಗುತ್ತೆ, ಕೆಲವು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಓಪನ್ ಆಗುತ್ತೆ.
ವಿಶೇಷವಾಗಿ ಈ ದೇವಸ್ಥಾನಕ್ಕೆ.
ಹಾಂ, ಈ ಈ ದೇವಸ್ಥಾನಕ್ಕೆ ಬಹುಶಃ ಜಾಗನೇ ಇರಲಿಲ್ಲ.
ತಮ್ಮ ಅನುದಾನ ಶಾಸಕರು. ಹಾಂ ಸರ್.
ನಾನು ಶಾಸಕನಾದ ಮೇಲೆ ರೇಟಿಂಗ್ ಹಾಲ್ ಕಳಿಸಿ ಇವತ್ತೊಂದು ದೊಡ್ಡ ಜಾಗ ಸಿಕ್ಕಿ ಮುನೇಶ್ವರ ದೇವಸ್ಥಾನಕ್ಕೆ ಈಗ ಸಾವಿರಾರು ಜನ ಭಕ್ತಾದಿಗಳು ಬಂದೋಗ್ತಕ್ಕಂಥ ಒಂದು ಅತ್ಯಂತ ಪವಿತ್ರ ಜಾಗ ಇದೆ, ಅದಕ್ಕೂ ಮಾಡಿಕೊಡ್ತೀನಿ.
ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ಇವತ್ತು ನಂದಿನಿ ಲೇಔಟ್ ಭಾಗದಲ್ಲಿ ನವ ನಂದಿನಿ ಉದ್ಯಾನವನ ಆವರಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಮುನೇಶ್ವರ ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆಯಿಂದನೂ ಸಹ ಜನ ಶಿವರಾತ್ರಿಯ ಪ್ರಯುಕ್ತ ಮುನೇಶ್ವರ ದೇವಾಲಯದಲ್ಲಿ ಒಂದು ಪ್ರಾರ್ಥನೆ ಮಾಡೋದಕ್ಕೆ ಮತ್ತು ಆಶೀರ್ವಾದ ಪಡೆಯೋದಕ್ಕೆ ಬರ್ತಾಯಿದ್ದಾರೆ. ಪ್ರಧಾನ ಅರ್ಚಕರಾದಂಥ ವಿಜಯ್ ಕುಮಾರ್ ಅವರು ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಸಹ ಪೂಜೆ ಪುರಸ್ಕಾರವನ್ನು ನೆರವೇರಿಸ್ತಾ ಇದ್ದಾರೆ. ಮತ್ತು ಅವರ ಒಂದು ಇಚ್ಛೆ ಅನುಸಾರ, ಭಕ್ತಾದಿಗಳ ಇಚ್ಛೆ ಅನುಸಾರ ಮುನೇಶ್ವರವನ್ನು ಏನು ಪ್ರಾರ್ಥನೆಯನ್ನು ಮಾಡಿ ನಾಡಿಗೆ ಮತ್ತು ನಗರಕ್ಕೆ ಮತ್ತು ಒಳಿತನ್ನು ಬಯ ಬಯಸಲಿ ಮತ್ತು ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಈ ಭಾಗದಲ್ಲಿ ಈ ಒಂದು ದೇವಸ್ಥಾನ ಪುರಾತನ ದೇವಸ್ಥಾನ ಆಗಿದೆ. ಜೀರ್ಣೋದ್ಧಾರಕ್ಕೆ ಈಗಾಗಲೇ ಆಡಳಿತ ಪಕ್ಷದಲ್ಲಿ ತಾವು ಇದ್ದೀರಾ, ತಮ್ಮ ಸರ್ಕಾರ ಇದೆ, ಈ ದೇವಸ್ಥಾನ ಜೀರ್ಣೋದ್ಧಾರ
ನೋಡಿ, ಅವರು ನಾನು ಕಳೆದ ಬಾರಿ ಬಂದಾಗೂ ಸಹ ಭೇಟಿ ಮಾಡಿದೆ ಪ್ರಧಾನ ಅರ್ಚಕರನ್ನ. ಮತ್ತು ಇವತ್ತು ಪುರಾತನವಾದಂಥ ದೇವಾಲಯ, ಈ ದೇವಾಲಯ ಜೀರ್ಣೋದ್ಧಾರ ಆಗಬೇಕನ್ನೋದು ಎಲ್ಲ ಭಕ್ತಾದಿಗಳು ಮತ್ತು ಸ್ಥಳೀಯರ ಒಂದು ಆದ್ಯ ಕರ್ತವ್ಯ. ಯಾಕಂದರೆ ಮೂಲ ಇವತ್ತು ಏನಾದರೂ ನಾವು ಒಬ್ಬರು ವ್ಯಕ್ತಿಗತವಾಗಿರ್ಬೋದು ಮತ್ತು ಸಮಾಜದ ಒಳಿತಿಗಾಗಿರ್ಬೇಕು, ಅದು ಭಗವಂತನ ಪ್ರಾರ್ಥನೆಗೆ ಮೊರೆ ಹೋಗಬೇಕಾಗ್ತದೆ. ಅಂಥ ಒಂದು ನಿಟ್ಟಿನಲ್ಲಿ ಮುನೇಶ್ವರ ದೇವಸ್ಥಾನ ಅಭಿವೃದ್ಧಿಗೂ ಸಹ ಏನು ಬೇಕೋ ಸರ್ಕಾರದಿಂದ ಏನು ಬೇಕೋ ಅದನ್ನು ನಾವು ಅವ್ರ ಜೊತೆ ಚರ್ಚೆ ಮಾಡಿ ಇದು ಜೀರ್ಣೋದ್ಧಾರಕ್ಕೆ ಸಹಾಯನ ಮಾಡ್ತೇವೆ.
ವಿಶೇಷವಾಗಿ.